ಈಗ ಏನದ ಅಂದ್ರೆ ಈ ಜಗತ್ತಿನಲ್ಲಿ ಯಾವುದು ಶಾಶ್ವತ ಇಲ್ಲ. ಮನುಷ್ಯ ಹಿಂಗೆ ಶಾಶ್ವತವಾಗಿರೋಕೆ ಸಾಧ್ಯ ಇಲ್ಲ. ಯಾವ ಶ್ರೀಮಂತ ಆದ್ರೇನು, ಬಡವ ಆದ್ರೇನು, ಯಾರಿದ್ರೇನು ಶಾಶ್ವತವಾಗಿರೋದಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಶಾಶ್ವತವಾಗಿ ಇರುವುದು ಅಂದರೆ ಏನು ಅಂತಂದ್ರೆ ಈ ಪ್ರಕೃತಿ. ಈ ಪ್ರಕೃತಿ ಯಾವಾಗಲೂ ಶಾಶ್ವತ ಆಗಿಯೇ ಇರ್ತದೆ. ಈ ಪಂಚಮಹಾಭೂತಗಳಿಂದ ಹುಟ್ಟಿದಂಥ ಈ ಶರೀರ ಏನೈತಲ್ಲ, ಈ ಶರೀರ ಮಣ್ಣಲ್ಲೇ ಮಣ್ಣು ಆಗೋದನ ಒಂದಿಲ್ಲ ಒಂದು ದಿನ. ಹಾಗಾಗಿ ಇಲ್ಲಿ ಯಾವುದು ಶಾಶ್ವತ ಅಲ್ಲ. ಹಣ, ಅಧಿಕಾರ ಯಾವುದೂ ಶಾಶ್ವತವಾಗಿರುವುದಿಲ್ಲ. ಎಲ್ಲವೂ ಕೇವಲ ಇಲ್ಲಿ ಜೀವಿಸುವುದಕ್ಕೆ ಮಾತ್ರನೇ. ಇದನ್ನು ಭಾಳ ಸಂತೋಷವಾಗಿ ಬಳಸಿಕೊಂಡು ಸಂತೋಷವಾಗಿ ಟೈಮ ಬಂದಾಗ ಬಿಟ್ಟು ಹೋಗಬೇಕಷ್ಟ. ಇದು ಒಂಥರ ಹೆಂಗೆ ಅಂತಂದರೆ ಬಾಡಿಗೆ ಮನೆ ಇದ್ದಂಗೆ. ಈ ಈ ಪ್ರಕೃತಿ ನಮಗೆ ಬಾಡಿಗೆ ಮನೆ ಇದ್ದಂಗೆ. ಬಟ್ ನಾವು ಯಾವ್ದಾರ ಬಾಡಿಗೆ ಮನೆಯೊಳಗೆ ಇದ್ದೀವಿ ಅಂತಂದ್ರೆ ಬಾಡಿಗೆ ಕಟ್ಟಬೇಕಾಗ್ತದೆ. ಈ ಪ್ರಕೃತಿ ಒಳಗೆ ಬಾಡಿಗೆ ಕಟ್ಟೋದಿಲ್ಲ. ಆದರೆ ಚಂದಾಗೆ ಬಳಸ್ಕೊಂಡು ಆ ಪ್ರಕೃತಿನ ಅಭಿವೃದ್ಧಿ ಮಾಡೋದೈತಲ್ಲ, ಅದು ಬಹಳ ಇಂಪಾರ್ಟೆಂಟ್. ಹಾಗಾಗಿ ಪ್ರಕೃತಿಯನ್ನು ಕಾಪಾಡಿಕೊಳ್ಳೋದು ಬಹಳ ಉತ್ತಮವಾದಂಥ ಕಾರ್ಯ. ಇದಕ್ಕಿಂತ ಇನ್ನೊಂದು ಪುಣ್ಯದ ಕೆಲಸ ಇಲ್ಲ. ಪ್ರಕೃತಿಯನ್ನು ಕಾಪಾಡಿಕೊಳ್ಳಬೇಕು. ಯಾರು ಈ ಪ್ರಕೃತಿಯನ್ನು ನಾಶ ಮಾಡ್ತಾ ಇದ್ದೀರಿ, ಈ ಪ್ರಕೃತಿಯನ್ನು ನಾಶ ಮಾಡುವಂಥ ಕರ್ಮಕ್ಕಿಂತ ಇನ್ನೊಂದು ಪಾಪ ಕರ್ಮ ಬೇರೆ ಯಾವುದೂ ಇಲ್ಲ. ಹಾಗಾಗಿ ಪ್ರಕೃತಿಯನ್ನು ನಾಶ ಮಾಡ್ದಂಗೆ ಗಿಡ ಮರಗಳನ್ನು ಬೆಳೆಸೋದು, ಈ ಪ್ರಕೃತಿಯನ್ನು ಶುದ್ಧವಾಗಿಟ್ಕೊಳ್ಳೋದು, ಸುತ್ತಮುತ್ತಲೂ ಇರುವಂಥ ಪ್ರಕೃತಿಯನ್ನು ಶುದ್ಧವಾಗಿಟ್ಕೊಳ್ಳೋದು. ಯಾವಾಗಲೂ ನೋಡ್ರಿ, ಈಗ ನಮ್ಮ ಸುತ್ತಲೂ ಪ್ರಕೃತಿ ಬಹಳ ಶುದ್ಧ ಇತ್ತಂದ್ರೆ ಮನುಷ್ಯ ಎಷ್ಟು ಉಲ್ಲಾಸದಿಂದ ಇರ್ತದೆ. ಹ್ಞೂ ಅದೇ ಸುತ್ತಲೂ ಯಾವುದಾದ್ರೂ ಹೊಲಸಿತ್ತು, ವಾಸನೆ ಬರ್ತಿತ್ತು ಅಂತಂದ್ರೆ ಮನಸ್ಸು ಉಲ್ಲಾಸದಿಂದ ಇರ್ತದನ? ಈ ಮೆದುಳ ಉಲ್ಲಾಸದಿಂದ ಇರ್ತದನ? ಇರೋದಿಲ್ಲ. ಹಾಗಾಗಿ ಸುತ್ತಮುತ್ತಲೂ ಇರುವಂಥ ಪ್ರಶಾಂತವಾದಂಥ ವಾತಾವರಣ ಇರಬೇಕು. ಸುತ್ತಲೂ ಪ್ರಕೃತಿ ಹಸಿರಾಗಿರಬೇಕು, ಪ್ರಕೃತಿ ಸುಗಂಧಭರಿತವಾಗಿರಬೇಕು. ಹಾಗಾಗಿ ಪ್ರಕೃತಿಯನ್ನು ಶುದ್ಧ ಮಾಡಿಕೊಳ್ಳೋದು ನಮ್ಮ ಕೈಯಾಗೈತಿ. ಎಷ್ಟು ಚಂದ ಅದ, ಎಷ್ಟು ಪುಣ್ಯದ ಕೆಲಸ ಅದ. ಆ ಕೆಲಸವನ್ನು ಪ್ರತಿಯೊಬ್ಬರು ನಿಮ್ಮ ಸುತ್ತಲೂ ಇರುವಂಥ ವಾತಾವರಣ ಶುದ್ಧವಾಗಿಟ್ಕೊಳ್ರಿ. ಕೇವಲ ಮಾನಸಿಕವಾಗಿ, ದೈಹಿಕವಾಗಿ ಅಷ್ಟ ಅಲ್ಲದ ಶುದ್ಧತೆಯ ರೂಪವಾಗಿ ದೃಷ್ಟಿಕೋನದಿಂದ ಕೂಡ ಪ್ರಕೃತಿ ಬಹಳ ಶುದ್ಧವಾಗಿರಬೇಕು.